Hi hello hi everyone, good afternoon, welcome back to Veena Pinku Kannada channel. ನಾನು ನಿಮ್ಮ ಪ್ರೀತಿಯ ವೀಣಾ. ನಾನಿವತ್ತು ಒಂದು ರೆಸಿಪಿ ತೋರಿಸೋಣ ಅಂತ ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಬನ್ನಿ, ನಾನು ಇವತ್ತು ಯಾವ ರೆಸಿಪಿ ತೋರಿಸ್ತಾ ಇದ್ದೀನಿ, ಅದನ್ನು ಹೇಗೆ ಮಾಡ್ತೀನಿ ನಾನು ಅಂತ ತೋರಿಸ್ತೀನಿ. ಬನ್ನಿ ನೋಡ್ಕೊಂಬರೋಣ. ನಾನು ಅದಕ್ಕೆ ಏನೇನು ತೊಗೊಂಡಿದ್ದೀನಿ, ಏನೇನೆಲ್ಲ ತಯಾರಿ ಮಾಡ್ಕೊಂಡಿದ್ದೀನಿ ಅಂತ ತೋರಿಸ್ತೀನಿ, ಬನ್ನಿ. ಇಲ್ಲಿ ನಾನು ಮೇಯ್ನು ಸುರನ್ ತೊಗೊಂಡಿದ್ದೀನಿ. ಸುರನ್ ಇದು ಆಲೂಗೆಡ್ಡೆ ಥರ ಇರುತ್ತೆ, ಬಟ್ ಆಲೂಗೆಡ್ಡೆ ಥರ ಇದ್ರೂ ಇದು ಬೇರೆ ಟೇಸ್ಟ್ ಇರುತ್ತೆ. ನಾನಿಲ್ಲಿ ಒಂದು ಕಾಲು ಕೆ ಜಿಗಿನ್ನ ಜಾಸ್ತಿ ಸುರನ್ ತೊಗೊಂಡಿದ್ದೀನಿ. ಹಾಗೆಯೇ ಇಲ್ಲಿ ಮೀಡಿಯಮ್ ಸೈಜ್ದು ಒಂದು ಮೂರು ಈರುಳ್ಳಿ, ಕರಿಬೇವಿನ ಎಲೆ, ಸಾಲ್ಟು, ಗುಂಟೂರು ಮೆಣಸಿನ್ಕಾಯಿ ಹಾಗೆ ಬ್ಯಾಡಗಿ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಎರಡು ಗು ಎರಡು ಗುಂಟೂರು, ಒಂದು ಬ್ಯಾಡಗಿ, ಹಾಗೆ ಒಂದು ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಸ್ವಲ್ಪ ಕೊತ್ತಂಬರಿ, ಹಾಗೆಯೇ ಚಿಲ್ಲಿ ಪುಡಿ, ಧನಿಯಾ ಪುಡಿ. ಇಲ್ಲಿ ಬಂದರೆ ಸಾಸಿವೆ, ಜೀರಿಗೆ, ಸೋಂಪು ಸ್ವಲ್ಪ ಒಂದು ಅರ್ಧ ಸ್ಪೂನಷ್ಟು ಸೋಂಪು ತೊಗೊಂಡಿದ್ದೀನಿ. ಇಲ್ಲಿ ಗರಂ ಮಸಾಲ, ಜೀರಿಗೆ ಪುಡಿ, ಹಾಗೆ ಹಳದಿ. ಇಲ್ಲಿ ನಾನು ಯಾಕೆ ಸ್ವಲ್ಪ ಜೀರಿಗೆ ಕಡಿಮೆ ತೊಗೊಂಡಿದ್ದೀನಿ ಅಂದರೆ, ಆ್ಯಕ್ಚುಲಿ ನಾನು ಜೀರಿಗೆ ಪುಡಿ ತೊಗೊಂಡಿದ್ದೀನಲ್ವ, ಅದಕ್ಕೆ ಇಲ್ಲಿ ಸ್ವಲ್ಪ ಜೀರಿಗೆ ತೊಗೊಂಡಿದ್ದೀನಿ. ಹಾಗೆಯೇ ಆಯಿಲು ಮೇಯ್ನು ಇದಿಷ್ಟು ತೊಗೊಂಡಿದ್ದೀನಿ ನಾನು. ಈ ಸುರನ್ ಪಲ್ಯನ ಮಾಡೋದಕ್ಕೆ ಅಥವಾ ಡ್ರೈ ಪಲ್ಯ ಏನಾದರೂ ಅನ್ಕೋಬೋದು, ಇದನ್ನು ಮಾಡೋಕ್ಕೆ ನಾನು ಏನೇನು ತೊಗೊಂಡಿದ್ದೀನಿ ಅಂತ ತೋರಿಸಿದ್ದೀನಿ. ಇದನ್ನು ನಾನು ಹೇಗೆ ಮಾಡ್ತೀನಿ ಅಂತ ತೋರಿಸ್ತೀನಿ ಬನ್ನಿ. ಫಸ್ಟು ಇಲ್ಲಿ ನೀರು ಬಿಸಿ ಮಾಡೋಕ್ಕಿಟ್ಟಿದ್ದೀನಿ. ಈ ನೀರು ಬಿಸಿ ಮಾಡೋದ್ರೊಳಗಡೆಗೆ ಸ್ವಲ್ಪ ಸಾಲ್ಟು ಹಾಗೆ ಚಿಟಕಿ ಹಳದಿ ಹಾಕ್ಕೊಂಡಿದ್ದೀನಿ. ಫಸ್ಟು ನಾವು ಸುರನ್ನ ಬೇಯಿಸ್ಕೋಬೇಕಲ್ವ, ಸೊ ಹಂಗಾಗಿ ಸಾಲ್ಟು, ನೀರು, ಹಳದಿ ಹಾಕ್ಕೊಂಡಿದ್ದೀನಿ. ಹಾಗೆಯೇ ಒಂದು ಅರ್ಧ ನಿಂಬೆಹಣ್ಣು ಗಾತ್ರದಷ್ಟು ಹುಣಸೆಹಣ್ಣು, ಹಾಗೆ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರುವಂಥ ಸುರನ್ ಹಾಕೋತಾ ಇದ್ದೀನಿ. ಇದು ಫಸ್ಟು ಇದನ್ನು ಫಸ್ಟು ಬೇಯಿಸ್ಕೋಬೇಕು. ಇದು ತಿನ್ನೋಕ್ಕೆ ಬೇರೆ ಥರನೇ ಟೇಸ್ಟ್ ಇರುತ್ತಲ್ವ, ಅದಕ್ಕೆ ಸ್ವಲ್ಪ ಬ್ಯಾಲೆನ್ಸ್ ಮಾಡೋದಕ್ಕೋಸ್ಕರ ನಾನು ಸ್ವಲ್ಪ ಹುಣಸೆಹಣ್ಣು ಹಾಕ್ಕೊಂಡಿದ್ದೀನಿ ಅಷ್ಟೇ. ಇದು ಒಂದು ನೈಂಟಿ ಪರ್ಸೆಂಟಷ್ಟು, ಒಂದು ಏಯ್ಟಿ ಪರ್ಸೆಂಟಷ್ಟು ಬಾಯ್ಲ್ ಆದರೆ ಸಾಕು. ಇದು ಬಾಯ್ಲ್ ಆಗಲಿ ನೋಡಿ, ಇದು ಬಾಯ್ಲ್ ಆಗಿ ನೋಡಿ ರೆಡಿ ಆಯ್ತಿದು. ತೋರಿಸ್ತೀನಿ, ಕಟ್ ಮಾಡಿ. ಇವಾಗ ಈ ಥರ ಕಟ್ಟಾಗಬೇಕು. ಸೊ ಇದನ್ನು ನಾನು ಇವಾಗ ಆಫ್ ಮಾಡಿ ನೀರನ್ನ ಸೋಸ್ಕೋತೀನಿ. ಸೊ ಈ ಕಡೆ ಕಡಾಯಿ ಇಟ್ಕೋತಿದ್ದೀನಿ, ಸ್ಟವ್ ಆನ್ ಮಾಡಿ. ಅದಕ್ಕೆ ಈ ಸ್ಪೂನಲ್ಲಿ ಒಂದು ಏಳೆಂಟು ಸ್ಪೂನು ಆಯಿಲ್ ಹಾಕೋತೀನಿ. ಸೊ ಆಯಿಲು ಬಿಸಿಯಾಗಿದೆ. ಇವಾಗ ಸಾಸಿವೆ, ಜೀರಿಗೆ, ಆಯಿಲ್ ಬಿಸಿಯಾಗೈತೆ. ಸಾಸಿವೆ, ಜೀರಿಗೆ ಹಾಗೆ ಸೋಂಪು ಹಾಕೋತೀನಿ.
ಹಾಗೆಯೇ ಈರುಳ್ಳಿ ಮತ್ತು ಕರಿಬೇವಿನೆಲೆ, ಒಣಮೆಣ್ಸಿನ್ಕಾಯಿ, ಸ್ವಲ್ಪ ಸಾಲ್ಟ್ ಹಾಕೋತಿದ್ದೀನಿ, ಸ್ವಲ್ಪ ಹಳದಿ. ಇದಿಷ್ಟನ್ನು ನೀಟಾಗಿ ಫ್ರೈ ಮಾಡೋಣ. ಶುಂಠಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಸಾಲ್ಟನ್ನ ನೋಡ್ಕೊಂಡು ಹಾಕಬೇಕು, ಯಾಕೆಂದರೆ ನಾನು ಸುರನ್ಗಡ್ಡೆ ಬೇಯಿಸೋವಾಗ ಕೂಡ ಸಾಲ್ಟ್ ಹಾಕಿದ್ದೀನಿ, ಹಳದಿ ಹಾಕಿದ್ದೀನಿ. ಸ್ವಲ್ಪ ಈ ಶುಂಠಿ ಬೆಳ್ಳುಳ್ಳಿ ಮತ್ತು ಹಾಗೆಯೇ ಈರುಳ್ಳಿದು ಹಸಿ ವಾಸನೆ ಹೋಗಲಿ. ಸೊ ಇದಾಗಿದೆ. ಇವಾಗ ಜೀರಿಗೆ ಪುಡಿ, ಗರಂ ಮಸಾಲ, ಧನಿಯಾ ಪುಡಿ, ಚಿಲ್ಲಿ ಪುಡಿ, ಖಾರಕ್ಕೆ ಎಷ್ಟು ಬೇಕು ಅಷ್ಟು ಚಿಲ್ಲಿ ಪುಡಿ ನೋಡಿಕೊಂಡು ಹಾಕೋತೀನಿ ನಾನು. ನೀಟಾಗಿ ಮಿಕ್ಸ್ ಮಾಡೋಣ. ಈ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿರೋದ್ರಿಂದ ತಳ ಹಿಡಿಯೋ ಚಾನ್ಸಸ್ ಕೂಡ ಇರುತ್ತೆ ನೋಡಿ, ಇಲ್ಲೇ ಕಾಣಿಸ್ತಿದೆ. ಸೊ ಅಂಥ ಟೈಮಲ್ಲಿ ಸ್ವಲ್ಪ ಫುಲ್ಲು ಸ್ಲೋ ಮಾಡ್ಕೋಬೇಕು. ಆಯಿಲಲ್ಲಿ ಸ್ವಲ್ಪ ಚಿಲ್ಲಿ ಪುಡಿ, ಧನಿಯಾ ಪುಡಿ ಇದೆಲ್ಲ ಸ್ವಲ್ಪ ರೋಸ್ಟ್ ಆಗಲಿ ಆಯಿಲಲ್ಲಿ. ಹಾಗೆಯೇ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕೂಡ ಹಾಕೋತಿದ್ದೀನಿ. ಇವಾಗ ಬೇಯಿಸ್ಕೊಂಡಿರುವಂಥ ಸುರನ್ನು. ಸೊ ಇವಾಗ ಈ ಮಸಾಲೆ ಎಲ್ಲ ಸುರನ್ಗೆ ಹಿಡ್ಕೊಬೇಕು, ಆ ಥರ ಎಲ್ಲ ನೀಟಾಗಿ ಕೋಟ್ ಆಗಬೇಕು, ಆ ಥರ ನೀಟಾಗಿ ಮಿಕ್ಸ್ ಮಾಡೋಣ. ಸೊ ಇದು ತಳ ಹಿಡಿಯುತ್ತೆ ಅನ್ನೋದಕ್ಕೋಸ್ಕರ ಇದಕ್ಕೆ ನಾನು ಸ್ವಲ್ಪ ಬಿಸಿ ನೀರು ಹಾಕೋತಿದ್ದೀನಿ, ತಣ್ಣೀರು ಹಾಕೋಬಾರ್ದು, ಬಿಸಿ ನೀರು ಹಾಕೋಬೇಕು. ನೀಟಾಗಿ ಮಿಕ್ಸ್ ಮಾಡೋಣ. ಇದರಲ್ಲಿ ಖಾರ, ಉಪ್ಪು, ಹುಳಿ ಎಲ್ಲ ಕರೆಕ್ಟಾಗಿದೆಯಾ ಅಂತ ನೋಡಿಕೊಂಡು ಇವಾಗ ಒಂದೊಂದು ಸಲ ಹಾಕೋಬೇಕು. ಸೊ ಎಲ್ಲ ಕರೆಕ್ಟಾಗೈತೆ. ಸ್ವಲ್ಪ ಸಾಲ್ಟ್ ಕಡಿಮೆ ಆಗಿತ್ತು, ನಾನು ಸಾಲ್ಟ್ ಹಾಕ್ಕೊಂಡಿದ್ದೀನಿ. ಸೊ ಈ ಥರ ಮೀಡಿಯಮ್ ಫ್ಲೇಮಲ್ಲಿ ಇಡ್ತಾಯಿದ್ದೀನಿ. ಮೀಡಿಯಮ್ ಫ್ಲೇಮಲ್ಲಿ ಇಟ್ಟು ಒಂದು ಐದು ನಿಮಿಷ ಐದು ನಿಮಿಷ ಬಾಯ್ಲ್ ಆಗೋಕ್ಕೆ ಬಿಡ್ತೀನಿ. ಸೊ ಫೈನಲಿ ಇದಾಯಿತು.
ಸ್ವಲ್ಪ ಇದಕ್ಕೆ ಕೊತ್ತಂಬರಿ ಹಾಕ್ತಾಯಿದ್ದೀನಿ ಇವಾಗ ಗಾರ್ನಿಷ್ಗೆ. ಸೊ ಸ್ಟವ್ ಆಫ್ ಮಾಡ್ಕೋತಾ ಇದ್ದೀನಿ. ಸೊ ನೋಡಿದ್ರಲ್ಲ, ಫೈನಲಿ ಸುರನ್ ಮಸಾಲ ಅಥವಾ ಸುರನ್ ಫ್ರೈ ರೆಡಿ ಆಯಿತು. ನೀವು ಒಂದು ಸಲ ಟ್ರೈ ಮಾಡಿ, ನಾನು ಹೇಗೆ ಮಾಡಿದೆ ಅಂತ ತೋರಿಸಿದ್ದೀನಿ. I hope ನಿಮಗೆ ಇವತ್ತಿನ ಈ ವಿಡಿಯೋ ಅಥವಾ ಈ ರೆಸಿಪಿ ಇಷ್ಟ ಆಗಿದೆ ಅಂದ್ಕೋತೀನಿ. ತುಂಬ ವೆರೈಟಿ ಮಾಡ್ಬೋದು, ಇದು ತುಂಬ ಹೆಲ್ತಿಗೆ ಒಳ್ಳೆಯದು. ನನಗೆ ಗೊತ್ತಿರಲಿಲ್ಲ ಆ್ಯಕ್ಚುಲಿ, ನಮ್ಮಮ್ಮ ಕೂಡ ಮಾಡಿ ತೋರಿಸಿದ್ರು. ಸುರನ್ ಕಡಿ ಅಥವಾ ಬೆಂಡಿ ಕಡಿ ಅಂತ ಎಲ್ಲ ಮಾಡ್ತಾರೆ, ಬಟ್ ನನಗೆ ಆ ಥರ ಮಾಡೋಕ್ಕೆ ಬರಲ್ಲ. ಸೊ ನಾನೇ ಯಾವಾಗಲೂ ತೊಗೊಬಂದು ಸುರನ್ನ ನಾನು ಇದೇ ಥರನೇ ಟ್ರೈ ಮಾಡೋದು ಯಾವಾಗ್ಲೂ. ವೆರೈಟಿ ಮಾಡ್ಬೋದು ಇದರಲ್ಲಿ. ಸುರನ್ ಸುವರ್ಣ ಗೆಡ್ಡೆಲಿ ಸುರನ್ ಅಂತ ನಾನು ಅಂತೀನಿ ಅಷ್ಟೇ, ಬಟ್ ಇದು ಸುವರ್ಣ ಗೆಡ್ಡೆ. ಇದರಲ್ಲಿ ಕಬಾಬ್ ಮಾಡ್ಬೋದು, ಸುವರ್ಣ ಕಬಾಬ್ ಅಂತ ಮಾಡ್ಬೋದು, ಹಾಗೆಯೇ ಮಸಾಲ ಮಾಡ್ಬೋದು, ಫ್ರೈ ಮಾಡ್ಬೋದು, ಡ್ರೈ ಮಾಡ್ಬೋದು, ಹಾಗೆ ಸುವರ್ಣಗೆಡ್ಡೆ ಸಾಂಬಾರು ಕೂಡ ಮಾಡ್ಬೋದು, ಹಾಗೆಯೇ ತವಾ ಫ್ರೈ ಕೂಡ ಮಾಡ್ಬೋದು. ಚೆನ್ನಾಗಿರುತ್ತೆ ತವಾ ಫ್ರೈ ಕೂಡ ನಾನು ತೋರಿಸ್ತೀನಿ ಹೇಗೆ ಮಾಡೋದು ಅಂತ. ಸೊ ನೋಡಿ ನಾನು ಹೇಗೆ ಮಾಡಿದೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಇದು ಇಷ್ಟ ಆಗಿದೆ ಅನ್ಕೋತೀನಿ. ನೀವು ಕೂಡ ಟ್ರೈ ಮಾಡಿ ಮನೆಯಲ್ಲಿ ಹೇಗೆ ಬಂತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಹೇಳಿ. ತುಂಬಾ ಚೆನ್ನಾಗಿದೆ ಮಾತ್ರ ಇದು. ಚಪಾತಿಗೆ, ರೈಸ್ಗೆ ಚೆನ್ನಾಗಿರುತ್ತೆ ಇದು. ಅಕ್ಕಿ ರೊಟ್ಟಿಗೂ ಕೂಡ ಕಾಂಬಿನೇಷನ್ ಆಗಿ ಕೂಡ ಯೂಸ್ ಮಾಡ್ಬೋದು. I hope ನಿಮಗೆ ಇವತ್ತಿನ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋ ನೋಡಿ. ಹೊಸಬ್ರು ಯಾರಾದರೂ ನನ್ನ ಚಾನಲ್ ನೋಡ್ತಾರೆ ಪ್ಲೀಸ್ ಲೈಕ್ ಮಾಡಿ, ನೀವು ಕೂಡ ಟ್ರೈ ಮಾಡಿ ಈ ರೆಸಿಪಿನ ಹೇಗೆ ಬಂತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಹೇಳಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಲ್ಲೇ ಪಕ್ಕದಲ್ಲಿರುವಂತಹ ಬೆಲ್ಲೈಕನ್ನ ಪ್ರೆಸ್ ಮಾಡಿ, ಅಲ್ಲಿ ಆಲ್ ಅಂತ ಬರುತ್ತೆ, ಕ್ಲಿಕ್ ಮಾಡಿದ್ರೆ ಮಾತ್ರ ನಾನು ಹಾಕೋ ಹೊಸ ವೀಡಿಯೋಸ್ಗಳ ನೋಟಿಫಿಕೇಷನ್ ಸಿಗುತ್ತೆ. ಸೊ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, bye bye, thank you for watching.